ಯಾವ ರೀತಿ ಬಕ್ರಾಗಿದ್ದೀವಿ ಅಂತ ಅಂದರೆ ನಾವು ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಕೂಡ ಇದೇ ಫಸ್ಟ್ ಟೈಮ್ ಹೋಗ್ತಿದ್ದು ಈ ಪ್ಲೇಸ್.
ನೋಡು, ಅನ್ನದ್ರೋಣ ಇಲ್ಲ ಅಂತ ಅಂದ್ರೆ ದೇವಸ್ಥಾನದಲ್ಲೂ ಊಟ ಸಿಗಲ್ಲ.
ಅಂತೂ ಕಂಪಲ್ಸರಿ ನೋಡ್ಕೊಳ್ಳಿ.
ಪುರಿ ತಕೊಂಡೆ, ಕೋತಿಗಳು ಕಾಣಿಸ್ತಿಲ್ಲ, ಅದಕ್ಕೆ ನಾನೇ ತಿಂತಿದ್ದೀನಿ.
ನೀವು ಕೋತಿ ಅಲ್ವಾ, ಅದಕ್ಕೆ ನೀವೇ ತಿನ್ಕೋತಾ ಇದ್ದೀರಾ.
ಹಾಯ್, ಹಲೋ, ನಮಸ್ತೆ, welcome back to Chaya Gowda YouTube channel. So ನಾವಿವತ್ತು ಹೊರಗಡೆ ಹೊರಟಿದ್ವಿ. ಅದು ಎಲ್ಲಿಗೆ ಅಂತ ಅಂದರೆ BR Hills, Biligiri Ranganatha ಸ್ವಾಮಿಯ ದೇವಸ್ಥಾನ.
ಹಾಯ್.
ನಾನು ಕೂಡ ಇದೇ ಫಸ್ಟ್ ಟೈಮ್ ಹೋಗ್ತಿದ್ದು ಈ ಪ್ಲೇಸಿಗೆ. ಸೊ ತುಂಬಾ ಖುಷಿಯಾಗಿತ್ತು.
ಹಾಯ್ ಗಾಯ್ಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ರೆ BRLಸ್ ಹೋಗ್ತಾ ಇದ್ದೀವಿ. ಬಿಳಿಗಿರಿ ರಂಗನಾಥನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಹೊಸ ವರ್ಷದ ಪ್ರಯುಕ್ತ.
ಈ ವಿಡಿಯೋನ ಸಿಕ್ಕಾಪಟ್ಟೆ ಲೇಟಾಗಿ ಅಪ್ಲೋಡ್ ಮಾಡಬೇಕಾಯ್ತು, because edit ಮಾಡಿರಲಿಲ್ಲ, ಸಮ್ ಟ್ರಾವೆಲಿಂಗ್ ಜಾಸ್ತಿ ಇತ್ತು, ಹಾಗಾಗಿ.
ಬಾವಿಗಳು ಇದೆಲ್ಲ ನಮ್ಮ ದೇಶದಲ್ಲಿ ಎಷ್ಟು ಪ್ರಮುಖ ಅಂತ ಹೇಳಿದ್ರೆ ಹಿಂದಿನ
ಟ್ರಾವೆಲಿಂಗಲ್ಲಿ FM ಕೇಳ್ತಾ ಹೋದರೆ, ಸಾಂಗ್ ಕೇಳ್ತಾ ಹೋದರೆ ಸಿಕ್ಕಾಪಟ್ಟೆ ಮಜಾ ಇರುತ್ತೆ. ಆ FMಲ್ಲಿ ಬರುವಂಥ ಸಾಂಗ್ಗಳನ್ನ ಫೀಲ್ ಮಾಡಿಕೊಂಡು ನಮ್ಮದೇ ಆದಂತಹ ಲೋಕದಲ್ಲಿ ತೇಲಾಡ್ಕೊಂಡು ಹೋಗ್ತಾ ಇರ್ತೀವಿ.
ನಾವು ಹೋಗ್ತಾ ಇರೋ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಾ? ಕೊಡ್ತಾರಾ? ಸರಿ. ಪ್ರಸಾದ ಕೊಡ್ತಾರ. ಇನ್ನು ಎಷ್ಟು ದೂರ ಐತೆ ಚಿಂಟು?
30 kilometers, 1 hour.
1 hour ಆಗುತ್ತಾ? ಓ ಮೈ ಗಾಡ್, ನಿದ್ದೆ ಬರ್ತೈತೆ.
ಫೈನಲಿ BR Hills ಎಂಟ್ರೆನ್ಸ್ಗೆ ಬಂದ್ವಿ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಟ್ರಾವೆಲಿಂಗ್ ಇದ್ದಿದ್ದು. ಸೊ ಸ್ವಲ್ಪ ಟ್ರಾಫಿಕ್ ಆಗಿತ್ತು, ಏನಕ್ಕೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯಿತು ಸ್ವಲ್ಪ ಮುಂದೆ ಹೋದ್ಮೇಲೆ. ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಗಣಪತಿ ದೇವಸ್ಥಾನ ಇತ್ತು, ಅಲ್ಲಿ ಪೂಜೆ ಮಾಡಿ ಮಂಗಳಾರತಿ ಕೊಡ್ತಿದ್ರು. ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಇತ್ತು ಅಂತ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೆ, because first time ಹೋಗಿದ್ರಿಂದ ಒಂಥರ ಸ್ಪೆಷಲ್ ಮೂಮೆಂಟ್ ಇರುತ್ತೆ, ಖುಷಿ ಕೂಡ ಇರುತ್ತೆ. ಅದರಲ್ಲೂ ನಾನು ಯೂಟ್ಯೂಬ್ ವ್ಲಾಗು ಕೂಡ ವಿಡಿಯೋ ಮಾಡ್ತಿದ್ದೆ, ಎಲ್ಲ ಮಿಕ್ಸಪ್ಪಲ್ಲಿತ್ತು. ಹಾಗಾಗಿ ಕಾಣಿಸ್ತಿದೆಯಲ್ಲ, ಇವಾಗ ಮಂಗಳಾರತಿ ಕೊಡ್ತಿದ್ರು, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಆಗಿತ್ತು ಅಷ್ಟೇ. ನಾನು ಇಷ್ಟಪಡೋ ದೇವ್ರುಗಳಲ್ಲಿ ಗಣೇಶ ಕೂಡ ಒಬ್ಬ. ಮೊದಲನೇ ಮಂಗಳಾರತಿ ಗಣೇಶನಿಂದ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು ನನಗೆ. ಈ ಪ್ಲೇಸ್ನ ವನ್ಯಜೀವಿಗಳ ಅಭಯಾರಣ್ಯ ಅಂತ ಕೂಡ ಕರೀತಾರೆ. ಯಾಕಂದರೆ ಚಾಮರಾಜನಗರ ಜಿಲ್ಲೆ ಆಗಿರೋದ್ರಿಂದ ಹುಲಿಗಳು ಕೂಡ ಸಿಗುತ್ತೆ. ಯಾಕಂದರೆ ನಿಯರ್ ಮಲೆ ಮಹದೇಶ್ವರ ಬೆಟ್ಟ ಕೂಡ ಇದೆ, ಇದೇ ಜಿಲ್ಲೆಯಲ್ಲಿರೋದು ಅದು, ಚಾಮರಾಜನಗರ ಜಿಲ್ಲೆಯಲ್ಲಿ. ನಾವು ನೋಡಿದಾಗ ಕೋತಿ ಬಿಟ್ಟರೆ ಯಾವ ಪ್ರಾಣಿ ಕೂಡ ನೋಡೋದಕ್ಕೆ ಸಿಗಲಿಲ್ಲ ನಮಗೆ.
ಏನು?
ಕೋತಿಗಳೆಲ್ಲ ಎಗ್ರಿ ಎಗ್ರಿ ಪಾಪ ಕಾರ್ನವ್ರ ಹತ್ರ ಎಲ್ಲ ಏನಾದರೂ ತಿನ್ನೋದಕ್ಕೆ ಕೇಳ್ತಿದ್ವು. ಅದೊಂದು ಸ್ವಲ್ಪ ಬೇಜಾರಾಯಿತು. ನಾವು ಕೂಡ ಏನಾದರೂ ತರ್ಬೋದಿತ್ತು, ಬಾಳೆಹಣ್ಣು ಏನಾದರೂ ತಿನ್ನೋದಕ್ಕೆ ತರ್ಬೋದಿತ್ತು ಅಂತ. ನನಗೂ ಕೂಡ ಐಡಿಯಾ ಇರಲಿಲ್ಲ ಹಿಂಗೆ ನೋಡೋದಕ್ಕೆ ಸಿಗುತ್ತೆ ಅಂತ. ಬಟ್ ಬೇಜಾರಾಯಿತು. ನೆಕ್ಸ್ಟ್ ಟೈಮ್ ಬರುವಾಗ ಪ್ರಿಪೇರ್ ಆಗೇ ಹೋಗಿರ್ತೀನಿ. ಫೈನಲಿ ದೇವಸ್ಥಾನ ತಲುಪಿದ್ದಾಯಿತು. ನನಗೆ ಒಂದು ಮಾಹಿತಿ ಸಿಕ್ಕಿದ್ದೇನು ಅಂದರೆ, ಇಲ್ಲಿ ವರ್ಷಕ್ಕೊಂದು ಸತಿ ಜಾತ್ರೆ ನಡೆಯುತ್ತೆ. ಇಲ್ಲಿ ಸಾಕಷ್ಟು ಜನ ಸೇರ್ತಾರೆ. ಅದು ಬಿಟ್ಟರೆ ಜಾಸ್ತಿ ಜನ ಬರಲ್ಲ ಈ ಪ್ಲೇಸಿಗೆ ಅನ್ನೋದೊಂದು ಮಾಹಿತಿ ಸಿಕ್ಕಿತ್ತು. ಏನಕ್ಕೆ ಅಂತ ಅಂದರೆ, ಅದು ಸ್ವಲ್ಪ ದೂರ ಇರೋದ್ರಿಂದ ನಿಯರೆಸ್ಟ್ ಹಳ್ಳಿಗಳೆಲ್ಲ ಏನಿರುತ್ತೆ, ಹಳ್ಳಿಗಳ ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿರ್ತಾರೆ. ದೂರದವ್ರು ಬರೋದು ಕಡಿಮೆ. ಬಟ್ ನಾವು ಹೋದಾಗ ಹುಣ್ಣಿಮೆ ದಿನ ಇದ್ರಿಂದ ಜನ ಕೂಡ ಇದ್ದರು. ನಾವು ಹೊರಟಾಗ ಅರ್ಧ ದಾರಿಲಿ ಬೈಕ್ ರೈಡರ್ಸ್ ಕೂಡ ಸಿಕ್ಕಿದ್ರು. ಅದು ಬಿಟ್ಟರೆ ಇನ್ಯಾರು ಜನಗಳು ಅಷ್ಟು ತುಂಬ ರಶ್ ಅನ್ನಿಸ್ಲಿಲ್ಲ. ಫ್ರೀಯಾಗಿ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಟ್ವಿ. ಅಲ್ಲಿ ಒಂದಷ್ಟು ವ್ಯೂ ಪಾಯಿಂಟ್ಸ್ ಎಲ್ಲ ಇದೆ, ನೋಡೋದಕ್ಕೆ ಸಿಗುತ್ತೆ. ಬೆಟ್ಟಗಳನ್ನೆಲ್ಲ ನೋಡಿ ಒಂದಷ್ಟು ಫೋಟೋಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನನ್ನ ಯೂಟ್ಯೂಬ್ಗೆ ಒಂದಷ್ಟು ವಿಡಿಯೋ ಮಾಡಿಕೊಂಡು, ಊಟನೂ ಅಷ್ಟೇ ಚೆನ್ನಾಗಿತ್ತು.
ಚಿಂಟು, ಚೆನ್ನಾಗಿದ್ಯಾ? ನೋಡು, ಅನ್ನದ್ರೋಣ ಇಲ್ಲ ಅಂತ ಅಂದ್ರೆ ದೇವಸ್ಥಾನದಲ್ಲೂ ಊಟ ಸಿಗಲ್ಲ.
ಊಟ ತುಂಬ ಚೆನ್ನಾಗಿತ್ತು. ಸ್ವಲ್ಪ ನಾನು ಲೈಟಾಗೆ ಊಟ ತೊಗೊಬೇಕಾಗಿತ್ತು ಹೊಟ್ಟೆಗೆ. ಏನಕ್ಕೆ ಅಂತ ಅಂದರೆ ನಮಗೆ ಟ್ರಾವೆಲಿಂಗ್ ಅಷ್ಟೊಂದು ಆಗಿ ಬರಲ್ಲ, ಕ್ರಾಸಿಂಗಲ್ಲೆಲ್ಲ ಸ್ವಲ್ಪ ಹೊಟ್ಟೆ ತೊಳಸುತ್ತೆ. ಹಾಗಾಗಿ ಇದೇನು ಅಷ್ಟೊಂದು ಕ್ರಾಸಿಂಗ್ ಅಂತ ಅನ್ನಿಸ್ಲಿಲ್ಲ. ಬಟ್ ಆದ್ರೂ ನಮ್ಮ ಕೈ, ಬಾಯಿ, ಹೊಟ್ಟೆ ಎಲ್ಲ ನಮ್ಮ ಕಂಟ್ರೋಲಲ್ಲಿ ಇರಬೇಕು ಅಂತೇಳಿ ಸ್ವಲ್ಪ ಲೈಟಾಗೆ ತೊಗೊಂಡಿದ್ದೆ. ಅದಾದಮೇಲೆ ಹೊರಗಡೆ ಎಲ್ಲ ಒಂದಷ್ಟು ಶೂಟ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ನನಗೆ ವ್ಯೂಸ್ ಅಂತೂ. ಒಂಥರ ಜಾಸ್ತಿ ಜನ ಕೂಡ ಇರಲಿಲ್ಲ, ಆರಾಮಾಗಿ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಸಿಕ್ಕಾಬಟ್ಟೆ ಖುಷಿ ಆಯಿತು. ಅದು ಅಲ್ಲದೆ ದೇವಸ್ಥಾನದ ಸ್ವಲ್ಪ ಔಟ್ಸೈಡ್ ಅದೆಲ್ಲ ಒಂದಷ್ಟು ದೇವಸ್ಥಾನ ತೋರಿಸೋಣ ಅಂತ ಹೇಳ್ಬಿಟ್ಟು ಔಟ್ಸೈಡೆಲ್ಲ ಶೂಟ್ ಮಾಡಿಕೊಂಡೆ. ಸಾರಿ ಗೈಸ್, ಒಳಗಡೆ ಎಲ್ಲ ಶೂಟ್ ಮಾಡ್ಕೊಂಡು ತೋರಿಸೋಷ್ಟು ಒಳ್ಳೆ ಬುದ್ಧಿ ನನಗಿಲ್ಲ. ಏನಕ್ಕೆ ಅಂತ ಅಂದರೆ ಅಲ್ಲಲ್ಲೇ ಹಾಕಿರ್ತಾರೆ ಫೋಟೋ ವಿಡಿಯೋ not allowed ಅಂತ ಹೇಳಿ. ಎಕ್ಸ್ಟ್ರಾ ರೂಲ್ಸ್ ಬ್ರೇಕ್ ಮಾಡೋದು ಅಷ್ಟು ಸರಿ ಬರಲ್ಲ ಅಂತೇಳಿ ನಾನು ಒಳಗಡೆ ಎಲ್ಲ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ಊಟ ಇವಾಗಲೂ ನೆನೆಸ್ಕೊಂಡ್ರೆ ಅದೇ ರುಚಿ, ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ನೀವು ಹೋದಾಗ ಟ್ರೈ ಮಾಡಿ. ಆಲ್ಮೋಸ್ಟ್ ನೀವು ಒಂದು ಸಲನಾದರೂ ಹೋಗಿದ್ದು ಬರಬೇಕು ಆ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಊಟ, ಅಲ್ಲಿನ ವಾತಾವರಣ, ಸುತ್ತಮುತ್ತ ಬೆಟ್ಟ ಎಲ್ಲ ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ವರ್ಷದ ಮೊದಲನೇ ತಿಂಗಳು ನಮ್ಮ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಸ್ಟಾರ್ಟ್ ಆಗಿದೆ. ಈ ರಂಗನಾಥ ಸ್ವಾಮಿ ಏನಿದೆ ಅದು ವಿಷ್ಣುವಿನ ಅವತಾರ ಆಗಿರುತ್ತೆ. ನಾನು ಅಂದ್ಕೊಂಡಿದ್ದು ಈ 2026ರಲ್ಲಿ ನಾನು ಯಾವ್ಯಾವ ಪ್ಲೇಸಿಗೆ ವಿಸಿಟ್ ಮಾಡ್ತೀನಿ ಮತ್ತು ಯಾವ್ಯಾವ ಟೆಂಪಲ್ಗೆ ವಿಸಿಟ್ ಮಾಡ್ತೀನಿ, ಆ ಟೆಂಪಲ್ ಆ ಪ್ಲೇಸ್ದು ನೇಮ್ ಇರುವಂಥ ಮ್ಯಾಗ್ನೆಟ್ನ ತಂದು ನನ್ನ ಫ್ರಿಜ್ಗೆ ಅಂಟಿಸ್ಕೋಬೇಕು ಅಂತೇಳಿ. ಬಟ್ ಅಲ್ಲಿ ಹುಡ್ಕಿದ್ವಿ, ಬಟ್ ಖಾಲಿಯಾಗಿತ್ತು ಅಂತ ಹೇಳಿದ್ರು ಅವರು. ಪ್ಲೇಸ್ ಮೆನ್ಷನ್ ಆಗಿರಬೇಕು ಅಂತ ನಾನು ಇಷ್ಟಪಟ್ಟಿದ್ದೆ, ಅದು ಸಿಗಲಿಲ್ಲ. ಫೈನಲಿ ರಂಗನಾಥ ಸ್ವಾಮಿ ಅಂದರೆ ನಮ್ಮ ತಿಮ್ಮಪ್ಪ, ವೆಂಕಟೇಶ್ವರ ಸ್ವಾಮಿ ಏನು ಹೇಳ್ತೀವಿ, ಅದರದ್ದೇ ಸಿಂಬಲ್ ಇರುವಂತಹ ಮ್ಯಾಗ್ನೆಟ್ ಇತ್ತು. ನೀವು ಕೂಡ ಈ ದೇವಸ್ಥಾನನ ವಿಸಿಟ್ ಮಾಡಲೇಬೇಕು. ಯಾಕಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು, ಯಾವುದೇ ರೀತಿ ರಶ್ ಇರಲ್ಲ. ಅದು ಅಲ್ಲದೆ ಇದು ಟೈಮಿಂಗ್ಸ್ ಇರುತ್ತೆ ಗೈಸ್, ಇದನ್ನಂತೂ ಕಂಪಲ್ಸರಿ ನೋಡ್ಕೊಳ್ಳಿ. 2 ಗಂಟೆಗೆ ಏನಾದರೂ ಕ್ಲೋಸ್ ಆದರೆ ಮೇ ಬಿ 4 ಗಂಟೆ 4:30ಗೆ ದೇವಸ್ಥಾನ ಓಪನ್ ಆಗೋದು. ಹಾಗಾಗಿ ಸ್ವಲ್ಪ ಬೇಗ ಹೋಗಿ ಬೇಗ ಬರಬೇಕು, ಇಲ್ಲ ವಾಪಸ್ ದೇವಸ್ಥಾನ ಎಲ್ಲ ನೋಡಿಕೊಂಡು ಆರಾಮಾಗಿ ರಿಟರ್ನ್ ಆಗಬೇಕು ಅನ್ನೋರು ಏನಿದ್ರು ಟೈಮಿಂಗ್ಸ್ನ ಕರೆಕ್ಟಾಗಿ ಕ್ಯಾಚ್ ಮಾಡಿಕೊಂಡು ರೀಚ್ ಆಗಿ ದಯವಿಟ್ಟು ಅಲ್ಲಿಗೆ. ಆಮೇಲೆ ಹೋಗಿ ಅಲ್ಲಿ ಎಡವಟ್ಟೆಲ್ಲ ಮಾಡ್ಕೊಬೇಡಿ. ಸೊ ಅದಾದಮೇಲೆ ನಾವು ಮ್ಯಾಗ್ನೆಟ್ ಎಲ್ಲ ತೊಗೊಂಡು, ನಾನು ಆಲ್ಮೋಸ್ಟ್ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ ಬಿಟ್ಟರೆ ಇನ್ನೆಲ್ಲೂ ದಾರ ಕಟ್ಟಿಸ್ಕೊತಿರ್ಲಿಲ್ಲ ಕೈಗೆ. ಇಲ್ಲಿ ಫಸ್ಟ್ ಟೈಮ್ ಔಟ್ಸೈಡ್ ಎಲ್ಲಾದರೂ ಕಟ್ಟಿಸ್ಕೊಂಡಿದ್ದೀನಿ ಅಂದರೆ ಈ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕಟ್ಟಿಸ್ಕೊಂಡು ಮೆರೂನ್ ಕಲರ್ ದಾರನ ಹೊರಟ್ವಿ.
ಹೆಂಗಿತ್ತು ದೇವಸ್ಥಾನದ ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತಾ?
ಯಾರು ಇನ್ನೂ ನನ್ನ ಚಾನಲ್ನ, Chaya ಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೋತಿಗಳಿಗೆ ಹಾಕದ ಅಂದ್ಬಿಟ್ಟು ಪುರಿ ತಗೊಂಡೆ, ಕೋತಿಗಳು ಕಾಣಿಸ್ತಿಲ್ಲ, ಅದಕ್ಕೆ ನಾನೇ ತಿಂತಿದ್ದೀನಿ.
ನೀವು ಕೋತಿ ಅಲ್ವಾ, ಅದಕ್ಕೆ ನೀವೇ ತಿನ್ಕೋತಾ ಇದ್ದೀರಾ.
ಗೈಸ್, ಮನೆಗೆ ಬಂದಮೇಲೆ ಯಾವ ರೀತಿ ಬಕ್ರಾಗಿದ್ದೀವಿ ಅಂತ ಅಂದರೆ ನಾವು ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದೇನು ಮ್ಯಾಗ್ನೆಟ್ ನಮ್ಗೆ ಅಂಟಿಸೋಕ್ಕೆ ಬರ್ತಾ ಇರಲಿಲ್ವೋ ಏನೋ ಗೊತ್ತಿಲ್ಲ, ಬಟ್ ಎಷ್ಟೇ ಟ್ರೈ ಮಾಡಿದ್ರು ಮ್ಯಾಗ್ನೆಟ್ ಓಪನ್ ಮಾಡಿ ಅಂಟಿಸೋದಕ್ಕೆ ಆಗಲಿಲ್ಲ. ಕೊನೆಗೂ ನಾವು ಫೈನಲಿ ಫೆವಿಕ್ವಿಕ್ ಹಾಕಿ ಅಂಟಿಸಿದ್ವಿ. ಸೊ 2026ನ ಮೊದಲನೇ ಮ್ಯಾಗ್ನೆಟ್ ಬಿಳಿಗಿರಿ ರಂಗನಾಥ ಸ್ವಾಮಿಯ ದೇವಸ್ಥಾನದ್ದಾಗಿರುತ್ತೆ. Thank you so much.